ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಬಡವರ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ ರಾಜ್ಯದ ಮುಖ್ಯಮಂತ್ರಿಗೆ.
भारत माता की, भारत माता की। वंदे वंदे। ಧಿಕ್ಕಾರ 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 ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಬಡವರ ವಿರೋಧಿ ಸರ್ಕಾರ. ಡೀಸೆಲ್ ಮತ್ತು ಪೆಟ್ರೋಲ್ ದಿನಸಿ ಧಾನ್ಯಗಳ ಬೆಲೆಯನ್ನು ಏರಿಕೆ ಖಂಡಿಸಿ ರಾಜ್ಯ ಅಧ್ಯಕ್ಷರ ಆದೇಶದ ಮೇರೆಗೆ ನಮ್ಮ ಕ್ಷೇತ್ರದ ಇಲ್ಲಿ ಬಂದಂತ ನಾಯಕರಾದಂತ ಕ್ಷೇತ್ರದ ನಾಯಕರು, ಕಲಬುರಗಿ ವಿಭಾಗದ ಸಹ ಪ್ರಭಾರಿಗಳಾದ ಠಾಕೂರ್ಜಿ ಅವರೇ ಹಾಗೂ ನಗರದ ಅಧ್ಯಕ್ಷ ಶಶಿ ಹೊಸಳ್ಳಿ ಅವರೇ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತ ಪೀರಪ್ಪ ಅವರಾದೇಜಿ ಅವರೇ ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳೇ ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಇಂದು ನಾವು ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಡಿದು ಯಾವ ಅಧಿಕಾರಕ್ಕೆ ಏರಿದೆ ಆವಾಗ ಹಿಡಿದು ಬಡವರ ಬರೆಯನ್ನು ಎಳೆಯುತ್ತಿದ್ದಾರೆ. ಅದು ಹೆಂಗಂದ್ರೆ ಡೀಸೆಲ್ ಆಗಲಿ, ಪೆಟ್ರೋಲ್ ಆಗಲಿ, ನಮ್ಮ ರೈತರು ಬೆಳೆಯುವಂತ ಬೀಜ ಆಗಲಿ, ಮತ್ತೆ ಹಾಲಾಗಲಿ, ಮತ್ತೆ ಸರಾಯಿ ಆಗಲಿ, ಈ ಅನೇಕ ದಿನಸಿ ಧಾನ್ಯಗಳ ಒಂದು ದರವನ್ನು ಏರಿಕೆ ಮಾಡಿ ಬಡವರ ಜೇಬಿ ಕತ್ರಿ ಹಾಕ್ತಿದ್ದಾರೆ. ಬಂಧುಗಳೇ, ಮೊನ್ನೆ ತಾನೇ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದ್ರು, ಖಟಾಖಟ್ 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 8,500 ರೂಪಾಯಿ ಬರ್ತವೆ ಅಂತ. ಅದು ಜನರಿಗೆ ಮಾಡುವಂತ ಮೋಸ. ಎಲ್ಲಿ ಬಂಧುಗಳೇ, ಇನ್ನೂ ಚುನಾವಣೆ ಆಗಿ ಒಂದೇ ತಿಂಗಳು ಆಗಿಲ್ಲ, ಅವರು ಸೋತಿದ ಹತಾಶಯದಲ್ಲಿ ಅವರು ಈಗ ಬಡವರ ಜೇಬಿನಿಂದ ಪಟಾಪಟ್ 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 ದುಡ್ಡನ್ನು ಕಿತ್ಕೋತಿದ್ದಾರೆ. ಅದಕ್ಕೆ ನಾವು ವಿರೋಧಿಸಿ ನಾವು ಇವತ್ತು ಈ ರಸ್ತಾ ರೋಕೋ ಧರಣಿಯನ್ನು ಮಾಡ್ತಾ ಇದ್ದೇವೆ. ಅದರಿಂದ ನಾನು ನನಗೆ ಮಾತಾಡ್ಕೊಳ್ಳೋ ಅವಕಾಶ ಕೊಟ್ಟಿದ್ದ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಬಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧನ್ಯವಾದಗಳು.
ಜರ ಸೈಡ್ ಕೊಡ್ರಿ ನೀವು. ಇಲ್ಲ, ಒಂದು ಪೂರನೇ ದಾರ ದಿಕ್ ಮಾಡಿ ಬಂದ್ ಕುನದ.
ಬರ್ರಿ ನೀವು ಇಳಿಸಿ.
ನಮ್ಮ ಸಾಕಾಗಿದೆ.
ಹಾ, ಸರಿ. ಇಲ್ಲ, ಸಾಕಾಗ್ ಹೋಗ್ಯದ. ಯಾರ್ ಮಾಡ್ ಬದುಕ್ಲಿ ಹೇಳ್ರ? ನಾ ಯಾನ್ ಮಾಡ್ ಬದುಕ್ಲಿ? ನಾನ್ ಡಬ್ಬಿ ಪೂರಾ ತಿಂಡಿ ಮಾಡಕ್ಕೆ ವಿಡಿಯೋ.
ಬರ್ರಿ, ಫೋಟೋ ಬರ್ಲ, ಬರ್ರಿ.